ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಕೇಂದ್ರ ಸರ್ಕಾರದಿಂದ ನಿಮಗೆ ಪ್ರತಿ ಮನೆಯೂ ಕೂಡ 30,000 ರೂಪಾಯಿ ಉಚಿತವಾಗಿ ಕೊಡ್ತಾ ಇದ್ದಾರಂತೆ. ಹಾಗಾದರೆ ಈ ಒಂದು 30,000 ರೂಪಾಯಿನ ಉಚಿತವಾಗಿ ಯಾವ ಥರ ಪಡ್ಕೋಬೇಕು, ಹಾಗೆ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ಅದರ ಜೊತೆ ನೀವು ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ಈ ಒಂದು ಯೋಜನೆ ನಿಮಗೆ ಅನುಕೂಲ, ಅಂದರೆ ಈ ಒಂದು ಯೋಜನೆ ನಿಮಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರೋದ್ರಿಂದ, ಪ್ರತಿ ಮನೆಗೂ ಕೂಡ ಉಚಿತವಾಗಿ 30,000 ರೂಪಾಯಿ ಸಿಗ್ತಾ ಇರೋದ್ರಿಂದ, ಸೊ ಈ ಒಂದು ವಿಡಿಯೋನ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮಗೆ ಕೊನೆ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ನೀವ್ಯಾರು ನಾನು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಹೊಸ ಅಪ್ಡೇಟ್ ಏನಪ್ಪ ಅಂತಂದರೆ, ಪ್ರತಿ ಮನೆಯೂ ಕೂಡ ಇಲ್ಲಿ ಏನೋ ಹೆಣ್ಮಕ್ಳಿಗೆ ಕೊಡ್ತೀವಿ ಅಥವಾ ಗಂಡು ಮಕ್ಕಳಿಗೆ ಕೊಡ್ತೀವಿ ಅಂತ ಯಾವುದೂ ರೂಲ್ಸ್ ಇಲ್ಲ. ಇಲ್ಲಿ ಹೇಳ್ತಿರೋದಿಷ್ಟೇ, ಪ್ರತಿ ಮನೆಯೂ ಕೂಡ ನಿಮಗೆ 30,000 ರೂಪಾಯಿ ಹಣವನ್ನು ನಾವು ಕೊಡ್ತೀವಿ ಉಚಿತವಾಗಿ, ಸಹಾಯಧನ ಅಂತೇಳಿ ನಾವು ಪ್ರತಿ ಮನೆಯೂ ಕೂಡ 30,000 ರೂಪಾಯಿ ಕೊಡ್ತೀವಿ ಅಂಥೇಳಿ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಇಲ್ಲಿ ಒಂದು ಯೋಜನೆ ಹೆಸರು ತಿಳ್ಕೊಳ್ಳೋಣ, PM Surya Ghar ಯೋಜನೆ ಅಂಥೇಳಿ. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ಮನೆಯೂ ಕೂಡ 30,000 ರೂಪಾಯಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಯೋಜನೆಗೆ ಇಂಥ ಒಂದು ಕ್ಯಾಸ್ಟೋರೇ ಹಾಕಬೇಕು ಅಥವಾ ಬೇರೆ ಒಂದು ಇದು ಹಾಕಬೇಕು ಆ ಥರ ಯಾವುದೇ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ಇಲ್ಲಿ ಯಾವುದೇ ಕ್ಯಾಸ್ಟ್ ಆಗಿರ್ಬೋದು, ಯಾವುದೇ ಜಾತಿ ಧರ್ಮದಾಗಿರ್ಬೋದು, ಅಂಥವ್ರಿಗೆ ಇಲ್ಲಿ ಅಂದರೆ ಒಂದು ಮನೆಗೆ ಇಲ್ಲಿ 30,000 ರೂಪಾಯಿ ಹಣವನ್ನು ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇರೋದು ಸಹಾಯಧನವಾಗಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಾನೀಗ ಆಲ್ರೆಡಿ ಹೇಳಿದೆ ಸ್ಕೀಮ್ ಹೆಸರೇನು ಅಂತೇಳಿ, ಇದು ಸೋಲಾರ್ ಅಳವಡಿಸೋದು ಅಂತಲೇ ಹೇಳ್ಬೋದು. ಮನೆ ಮೇಲೆ ಸೋಲಾರ್ ಅಳವಡಿಸ್ತೀವಲ್ಲ, ಅದಕ್ಕಾಗಿ ಇಲ್ಲಿ ಸರ್ಕಾರದವರು 30,000 ರೂಪಾಯಿ ಸಹಾಯಧನವನ್ನು ಇಲ್ಲಿ ಕೊಡ್ತಾರಂತೆ. ಆ್ಯಂಡ್ ಏನಪ್ಪ ಅಂತಂದರೆ, ಯಾರಿಗೆಲ್ಲ ದುಡ್ಡಿನ ಅವಶ್ಯಕತೆ ಇದೆ, ಅಂದರೆ ದುಡ್ಡಿನ ಅವಶ್ಯಕತೆ ಇದೆ ಅಂತ ಹೇಳಿಬಿಟ್ಟು ಈ ಥರ ಸುಳ್ಳು ಹೇಳಿ ಈ ಥರ ದುಡ್ಡನ್ನ ತೊಗೊಂಡು ಮೋಸ ಮಾಡೋದಲ್ಲ, ಆ ಥರ ಏನಾರ ಚೀಟ್ ಮಾಡಿದ್ರೆ ಸರ್ಕಾರದವರು ಕ್ರಮವನ್ನು ತೊಗೊಳ್ತೀವಿ ಅಂತೇಳಿ ಏನು ಕರೆಕ್ಟಾಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಮೋಸಗಳನ್ನಾಗಲಿ ಅಥವಾ ಮೋಸ ಮಾಡಿಬಿಟ್ಟು ಸುಮ್ಮನೆ ಈ ಥರ ಸೋಲಾರ್ ಅಳವಡಿಸ್ತೀವಿ ಅಂತ ಒಂದು ಫಾರ್ಮ್ ಫಿಲ್ ಮಾಡಿ ಅದು ಅಪ್ಲಿಕೇಶನ್ ಹಾಕಿಬಿಟ್ಟು ದುಡ್ಡನ್ನ ತೊಗೊಬಿಟ್ಟು ಸುಮ್ಮನೆ ಇದು ಮಾಡೋವಂಥದ್ದಲ್ಲ, ಏನು ಸುಳ್ಳು ಹೇಳಿಬಿಟ್ಟು ಈ ಒಂದು ಯೋಜನೆಯ ಏನು ಅನುಕೂಲವನ್ನು ಪಡ್ಕೊಳ್ಳೋವಂಥದ್ದಲ್ಲ. ಏನಕ್ಕೆ ನಾವು ಹಾಕ್ತಾಯಿದ್ದೀವಿ ಅದು ಕರೆಕ್ಟಾಗಿ ಇರಬೇಕು ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಏನಪ್ಪ ಅಂತಂದರೆ, ಈ ಒಂದು ಯೋಜನೆ ಕೂಡ ನೀವು ಎಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ನೀವು ಕೇಳೋದಾದರೆ, ಎಲ್ಲ ಏನಾಗ್ತಿತ್ತು, ಯಾವುದೇ ರೀತಿ ಅಂದರೆ ಯಾವುದೇ ಗೌರ್ಮೆಂಟ್ ಸ್ಕೀಮ್ ಬಂದರೂ ಕೂಡ ನೀವು ಕೇಂದ್ರ ಏನು ಕರ್ನಾಟಕ ಒನ್ಗೋ ಅಥವಾ ಬ್ಯಾಂಗ್ಳೂರ್ ಒನ್ಗೋ ಅಥವಾ ಗ್ರಾಮ ಒನ್ಗೋ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ತಾಯಿದ್ರಿ. ಆದರೆ PM Suryaghar ಯೋಜನೆಗೆ ಬಂದುಬಿಟ್ಟು ನೀವು ಅಲ್ಲೆಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕೋದಿಲ್ಲ. ನೀವೇನು ಮಾಡಬೇಕು, ನಿಮ್ಮ ಹತ್ತಿರದಲ್ಲಿರುವಂಥ ಯಾವುದೇ ಸೈಬರ್ ಸೆಂಟರ್ ಆಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ಈ ಥರ ನಾವು PM Suryaghar ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಅವರು ಆ ಒಂದು ಲಿಂಕ್ ಏನಿರುತ್ತೆ ಆ ಲಿಂಕನ್ನು ಕೂಡ ಕೊಟ್ಬಿಟ್ಟು ಆ ಲಿಂಕ್ನ ಓಪನ್ ಮಾಡಿ ಅದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಕೂಡ ನಿಮಗೆ ಕೊಡ್ತಾರೆ.
ಯೋಜನೆಗೆ ನೀವು ಇಲ್ಲಿ ಎಲ್ಲೇನೋ ಗ್ರಾಮವನ್ನೋ ಅಥವಾ ಬೆಂಗಳೂರನ್ನೋ ಅಲ್ಲೆಲ್ಲ ಹೋಗ್ಬಿಟ್ಟು ಏನು ಅಪ್ಲಿಕೇಶನ್ ಆಗೋಂಥದ್ದು ಯಾವುದೇ ರೀತಿಯ ಒಂದು ಏನು ಇನ್ಫಾರ್ಮೇಷನ್ ಏನೂ ಕೊಟ್ಟಿಲ್ಲ. ಅವ್ರು ಹೇಳಿರೋದು ಇಷ್ಟೇ, ನೀವು ಹತ್ರದೊಂದು ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರೆ ಸಾಕು ಅಂತೇಳಿ. ಅದ್ರದ್ದು ಡಿಸ್ಕ್ರಿಪ್ಷನ್ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಕೂಡ ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಯಾವುದೋ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಈ ಥರ ಕೇಳಿದ್ರಿ ಅಂತಂದರೆ PM Suryaghar ಯೋಜನೆಗೆ ನಾವು ಅಪ್ಲಿಕೇಶನ್ನ ಹಾಕಬೇಕು ಅಂತ ಹೇಳಿದರೆ ಅವರು ನಿಮಗೆ ಆ ಒಂದು ಲಿಂಕ್ ಓಪನ್ ಮಾಡಿಬಿಟ್ಟು ನಿಮಗೆ ಅದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ. ಅಲ್ಲೇ ಹೋಗ್ಬಿಟ್ಟು ನಿಮಗೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾರೆ. ಅದಕ್ಕಿಂತ ಮುಂಚೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿರ್ತೀನಿ ಯಾವ್ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ. ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಅಪ್ಲೈ ಕೂಡ ಮಾಡ್ಬೋದು. ಇದು ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಕೇಳಿಕೊಂಡು ಮತ್ತೆ ಬಂದು ತೊಗೊಂಡು ಹೋಗೋದಕ್ಕಿಂತ ಮುಂಚೆನೇ ನಿಮಗೆ ತಿಳಿಸಿದ್ರಿ ಅಂತಂದರೆ ನೀವು ಹೋಗ್ಬಿಟ್ಟು ಯಾವ ಡಾಕ್ಯುಮೆಂಟ್ಸ್ ತೊಗೋಬೇಕು ಅನ್ನೋದನ್ನು ತಿಳ್ಕೊಂಡು ಹೋಗ್ಬಿಟ್ಟು ಅಪ್ಲೈ ಮಾಡಿದ್ರೆ ನಿಮಗೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ನಾನು ಈ ಒಂದು ವಿಡಿಯೋ ತಿಳಿಸ್ತಾ ಇದ್ದೀನಿ. ಈಗ ಯಾವ್ಯಾವ ಡಾಕ್ಯುಮೆಂಟ್ಗಳು ಕೊಡಬೇಕು ಅಂತ ಹೇಳಿ ಮೊದಲನೇದಾಗಿ ನೋಡೋಣ. ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡನ್ನು ಕೊಡಬೇಕಾಗತ್ತೆ. ಎರಡನೇದು ಬಂದುಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಕೊಡಬೇಕಾಗತ್ತೆ. ಆ್ಯಂಡ್ ಮೂರನೇದು ಬಂದುಬಿಟ್ಟು ನಿಮ್ಮ ಇತ್ತೀಚೆಗಿನ ಫೋಟೋ ಯಾವ್ದು ತೆಗ್ಸಿರ್ತೀರೋ ಆ ಒಂದು ಫೋಟೋವನ್ನು ಕೂಡ ಕೊಡಬೇಕಾಗತ್ತೆ. ನಾಲ್ಕನೇದು ಬಂದುಬಿಟ್ಟು ನಿಮ್ಮ ಒಂದು ಕರೆಂಟ್ ಬಿಲ್ನ ಕೂಡ ಇಲ್ಲಿ ಕೊಡಬೇಕಾಗತ್ತೆ. ಐದನೇದು ಬಂದುಬಿಟ್ಟು ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರ ಅಂತ ಹೇಳ್ತಾರಲ್ಲ, ನೀವು ಅಲ್ಲೇ ವಾಸವಾಗಿದ್ದೀರಾ ಅಂತೇಳಿ ಆ ಒಂದು ಲೆಟರ್ನ ಕೂಡ ನೀವು ತೊಗೊಂಡು ಹೋಗಬೇಕಾಗತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರ್ ಕೂಡ ಕೊಡಬೇಕಾಗತ್ತೆ. ಆ ಒಂದು ಮೊಬೈಲ್ ನಂಬರ್ ನಿಮ್ಮ ಒಂದು ಏನೋ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಅಂತಂದರೆ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತೋ ಆ ಒಂದು ನಂಬರ್ನ ನೀವು ಕೊಡಬೇಕಾಗತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಏನೋ ಗ್ರಾಮವನ್ನು ಸಾರಿ ಏನೋ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಕೇಳಿದರೆ ಅಂದರೆ ಅವರು ನಿಮಗೆ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಕೊಡ್ತಾರೆ. ಈ ರೀತಿಯಾಗಿ ನೀವು ಈ PM Suryaghar ಯೋಜನೆಯ ಒಂದು ಏನೋ ಅನುಕೂಲವನ್ನು ಪಡ್ಕೋಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರೆಲ್ಲ ಮನೆ ಮೇಲೆ ಸೋಲಾರ್ ಹಾಕ್ಸ್ಕೊಬೇಕು ಅಂತ ಅಂದರೆ ಉಚಿತವಾಗಿ ವಿದ್ಯುತ್ ಬರೋದು ಆ ಥರ ಯಾರಿಗೆ ಆಸೆ ಇರುತ್ತೆ ಅದನ್ನು ಕೂಡ ಹೋಗ್ಬಿಟ್ಟು ಇದೇ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಯಾರಿಗೆಲ್ಲ ವಿದ್ಯುತ್ ಅವಶ್ಯಕತೆ ಇದೆ ಅವ್ರು ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲೈ ಮಾಡಿದ್ರಿ ಅಂತಂದರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಗೊತ್ತಾಯಿತು ಅನಿಸುತ್ತೆ. ಅಂದರೆ PM Suryaghar ಯೋಜನೆ ಅಂದರೆ ಏನು, ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು, ಇದರ ಅನುಕೂಲ ಏನು, ಇದೇನಾದರೂ ಸುಳ್ಳು ಹೇಳಿಬಿಟ್ಟು ಚೀಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ವಿಡಿಯೋಲಿ ತಿಳಿಸಿರ್ತೀನಿ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.